Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ನವಗ್ರಹಗಳ ಬಗ್ಗೆ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ಅಂದರೆ ಎಷ್ಟು ಪ್ರದಕ್ಷಿಣೆ ಹಾಕಬೇಕು, ಅದರ ಮಹತ್ವವೇನು ಅಂತೇಳಿ ತಿಳಿಸ್ಕೊಡ್ತಾ ಇದ್ದೇನೆ. ಸಾಮಾನ್ಯವಾಗಿ ನವಗ್ರಹಗಳು ಅಂತಂದರೆ ನಿಮಗೆ ಗೊತ್ತಿರುವ ಹಾಗೆ ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ, ರಾಹು ಮತ್ತು ಕೇತು ಅಂತೇಳಿ 9 ಗ್ರಹಗಳು ಇರ್ತವೆ. ಈ ಒಂದು ಯಾವ ಕಾರಣಕ್ಕೆ ನಾವು ಈ ನವಗ್ರಹ ಪೂಜೆ ಮಾಡಬೇಕು ಅಂತಂದರೆ, ನಮ್ಮ ಜೀವನದಲ್ಲಿ ಒಂದು ಗ್ರಹ ಸ್ಥಿತಿಗಳ ಆಧಾರದ ಮೇಲೆ ನಮ್ಮ ಜೀವನ ಸುಖ, ಸಂತೋಷ, ದುಃಖವನ್ನು ನೋಡ್ತಾ ಇರ್ತೇವೆ. ಸಾಮಾನ್ಯವಾಗಿ ಗ್ರಹ ದೋಷ ಬಳಲುತ್ತಿರುವಂಥವರು ನವಗ್ರಹಗಳ ಪೂಜೆ, ಶಾಂತಿ, ಹೋಮ, ದಾನ ಮೊದಲಾದಗಳನ್ನು ಮಾಡ್ತಾ ಹೋಗ್ತಾರೆ. ಇನ್ನು ಎಲ್ಲರೂ ಸಹ ಏನು ಅನ್ಕೊಳ್ತಾರೆ ಅಂತಂದರೆ, ಶುಭ ಗ್ರಹಗಳಾದ ಗುರು ಮತ್ತು ಶುಕ್ರ ಗ್ರಹಗಳು ಯಾವಾಗಲೂ ಕೂಡ ಶುಭ ಫಲಗಳನ್ನು ನೀಡುವಂಥದ್ದು ಅಂತೇಳಿ. ಕೆಲವೊಮ್ಮೆ ನಮಗೆ ಆ ಒಂದು ಫಲಗಳು ಕೂಡ ಸಿಗೋದಿಲ್ಲ. ಅಂತಂದರೆ ಶನಿ, ಕುಜ, ಕೇತುಗಳಂತೆ ಕೆಲವೊಮ್ಮೆ ಗುರು, ಶುಕ್ರ ಗ್ರಹಗಳ ದೋಷವೂ ಕೂಡ ಮನುಷ್ಯನನ್ನು ಕಾಡ್ತಾ ಇರ್ತವೆ. ಹಾಗಾಗಿ ಈ ಒಂದು ಗ್ರಹಗಳ ಅನುಕೂಲಕರವಾಗಿರಬೇಕು ಅಂತ ನಾವು ಅನ್ಕೊಳ್ಳೋದಾದಲ್ಲಿ ನವಗ್ರಹಗಳ ಪೂಜೆ ಬಹಳ ಮಹತ್ವವನ್ನು ಪಡೆದುಕೊಂಡಿದೆ. ನವಗ್ರಹಗಳಲ್ಲಿ ನಮಗೆ 9 ಗ್ರಹಗಳು ಈಗಾಗಲೇ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಆದರೆ 9 ಗ್ರಹಗಳು ಕೂಡ ನಮಗೆ ಒಮ್ಮೆಲೆ ಕಾಡೋದಿಲ್ಲ. ಯಾವ್ದಾದ್ರು ಒಂದು ಗ್ರಹ ಕಾಡಿದರೂ ಕೂಡ ನಮ್ಮಲ್ಲಿ ಒಂದು ಕಷ್ಟಗಳು ಕಾಡ್ತಾ ಹೋಗ್ತದೆ. ಅಂದರೆ ನಾವು ಒಂದು ಏನೇ ಕೆಲಸ ಮಾಡ್ಬೇಕಂದ್ರೂ ಕೂಡ ನಮಗೆ ಅದು ಹಿಮ್ಮುಖವಾಗ್ತಾ ಹೋಗುತ್ತದೆ. ಯಾವುದಾದ್ರೂ ಒಂದು ಗ್ರಹ ದೋಷವಿದ್ದರೂ ಕೂಡ ನಾವು ಒಂದು ನವಗ್ರಹ ಪೂಜೆಯನ್ನು ಮಾಡಲೇಬೇಕು. ಯಾವ ಗ್ರಹ ಅನುಕೂಲಕರವಾಗಿರ್ತದೋ ಆ ಗ್ರಹಕ್ಕೆ ಹೆಚ್ಚಿನ ಪೂಜೆ ಮಾಡಿದಲ್ಲಿ ಉಳಿದ ಗ್ರಹಗಳು ಕೂಡ ನಮಗೆ ಒಂದು ಅನುಕೂಲಕರವಾಗ್ತಾ ಹೋಗುತ್ತದೆ. ಅಂದರೆ ನಮ್ಮ ಒಂದು ಜೀವನದಲ್ಲಿ ಏನಪ್ಪ ಅಂದರೆ ವ್ಯಕ್ತಿಯ ಒಂದು ಆರೋಗ್ಯ ಆಗಿರ್ಬೋದು, ಯಶಸ್ಸು, ಒಂದು ಸನ್ಮಾನಗಳಾಗಿರ್ಬೋದು, ಧನ ಸಂಪತ್ತು, ಮಕ್ಕಳ ಅಭಿವೃದ್ಧಿ ಎಲ್ಲವೂ ಕೂಡ ಗ್ರಹ ದೋಷವನ್ನೇ ಅವಲಂಬಿಸಿರೋದ್ರಿಂದ ನಾವು ನವಗ್ರಹ ಪೂಜೆ ಮಾಡೋದ್ರಿಂದ ಇವೆಲ್ಲವನ್ನು ಕೂಡ ನಾವು ಪಡಿತಾ ಹೋಗ್ತೇವೆ. ಈ 9 ಗ್ರಹಗಳು ನಮಗೆ ಯಾವ ರೀತಿ ಫಲಗಳನ್ನು ನೀಡ್ತವೆ ಅನ್ನೋದಾದರೆ, ಮೊದಲು ನಾವು ಸೂರ್ಯದೇವನನ್ನು ಪೂಜೆ ಮಾಡಬೇಕಾಗುತ್ತದೆ. ಸೂರ್ಯದೇವರು ಏನಪ್ಪ ಅಂತಂದರೆ ಉತ್ತಮ ಆರೋಗ್ಯ, ಅಭಿವೃದ್ಧಿ, ಸಮೃದ್ಧಿಯನ್ನು ನೀಡುವಂತವನಾಗಿರ್ತಾನೆ. ನಂತರದಲ್ಲಿ ಚಂದ್ರನು ಏನಪ್ಪ ಅಂದರೆ ಮನಸ್ಸಿನ ಒಂದು ನಿಯಂತ್ರಿಸುವುದರ ಜೊತೆಗೆ ಯಶಸ್ಸನ್ನು ದಯಪಾಲಿಸ್ತಾ ಹೋಗ್ತಾನೆ. ಅದರ ನಂತರದಲ್ಲಿ ಮಂಗಳ ಏನಪ್ಪ ಅಂದರೆ ಜೀವನದಲ್ಲಿ ಧೈರ್ಯ ಮತ್ತು ಸಮೃದ್ಧಿಯನ್ನು ನೀಡುವುದಾದರೆ ಬುಧನು ಬುದ್ಧಿಶಕ್ತಿ ಮತ್ತು ಸಂಪತ್ತನ್ನು ಪ್ರತಿನಿಧಿಸುತ್ತಾನೆ. ಗುರು ವಿದ್ಯಾಕಾರಕ ಆಗಿರ್ತಾನೆ, ಅಂದರೆ ಜ್ಞಾನ ಮತ್ತು ಆರೋಗ್ಯವನ್ನು ನೀಡಿ ನಮಗೆ ಒಂದು ಆಶೀರ್ವಾದ ಮಾಡ್ತಾನೆ. ಇನ್ನು ಶುಕ್ರನ ಏನಪ್ಪ ಅಂತಂದರೆ ದೀರ್ಘಾಯುಷ್ಯ ಹಾಗೂ ಒಂದು ನಾವು ಏನಾರ ಒಂದು ನಮ್ಮಲ್ಲಿ ಕಲೆಗಳಿದ್ರೆ ಅದಕ್ಕೊಂದು ಪ್ರಾವೀಣ್ಯತೆ ಗಳಿಸುವಂತೆ ಮಾಡ್ತಾನೆ. ಶನಿದೇವನು ಸಂತೋಷವನ್ನು ಹಾಗೆ ರಾಹು ಚಂದ್ರನ ಪ್ರಭಾವವನ್ನು ಏರಿಕೆ ಮಾಡಿ ಜೀವನವನ್ನು ಬಲಗೊಳಿಸಿದರೆ, ಕೇತು ಚಂದ್ರನಿಂದನ ಆಗುವಂಥ ಒಂದು ನಕಾರಾತ್ಮಕತೆಗಳನ್ನು ಕಡಿಮೆ ಮಾಡಿ ನಮ್ಮಲ್ಲಿ ಒಂದು ಸಮೃದ್ಧಿಯನ್ನು ಹೆಚ್ಚು ಮಾಡ್ತಾ ಹೋಗ್ತಾನೆ. ಪ್ರತಿಯೊಂದು ಗ್ರಹಗಳು ಕೂಡ ಅದರದೇ ಆದ ಒಂದು ವಿಶೇಷತೆ ಇರುತ್ತೆ. ಹಾಗಾಗಿ ನಮ್ಮ ಜೀವನದಲ್ಲಿ ನಾವು ಮೊದಲು ಒಂದು ಜಾತಕವನ್ನು ಪರಿಶೀಲನೆ ಮಾಡ್ಕೋಬೇಕು. ನಮ್ಮ ಜಾತಕದಲ್ಲಿ ಯಾವ ಗ್ರಹ ದೋಷಗಳಿದೆ ಅಂತ ತಿಳ್ಕೊಂಡು ನಾವು ಆ ಒಂದು ಗ್ರಹ ದೋಷಗಳನ್ನು ಪರಿಹಾರ ಮಾಡ್ಕೊಳ್ಳೋದ್ರಿಂದ ನಮ್ಮಲ್ಲಿ ಒಂದು ನಾವು ಒಂದು ಅಭಿವೃದ್ಧಿಯನ್ನು ಕಾಣ್ತಾ ಹೋಗ್ತೇವೆ.
ನೋಡಿ, ಒಂದೇ ಮಾತಿನಲ್ಲಿ ಹೇಳಬೇಕು ಅಂತಂದ್ರೆ ನಾವು ನವಗ್ರಹ ಪೂಜೆಯನ್ನು ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಆಗುವಂಥ ಒಂದು ಆಪತ್ತುಗಳನ್ನು ನಾವು ರಕ್ಷಣೆ ಮಾಡ್ಕೋಬೋದು. ಅಂದರೆ ಏನೇ ಒಂದು ನೆಗೆಟಿವಿಟಿ ಇದ್ರೂ ಕೂಡ ಅಥವಾ ಒಂದು ಅಪಮೃತ್ಯು ಕಾಡ್ತಾ ಇದ್ರು ಕೂಡ ಎಲ್ಲದರಿಂದನೂ ಕೂಡ ನಾವು ಒಂದು ನಮ್ಮನ್ನು ರಕ್ಷಣೆ ಮಾಡಿಕೊಂಡು ನಮ್ಮ ಜೀವನದಲ್ಲಿ ನಾವು ಒಂದು ಅಭಿವೃದ್ಧಿಯನ್ನು ಕಾಣ್ತಾ ಹೋಗ್ಬೋದು. ನವಗ್ರಹಗಳ ಪೂಜೆಯನ್ನು ಮಾಡುವಂಥವನಿಗೆ ಇದರಿಂದ ರಕ್ಷಣೆ ಆಗೋ ಆಶೀರ್ವಾದ ಸಿಗ್ತಾ ಹೋಗುತ್ತದೆ. ನಕಾರಾತ್ಮಕತೆ ಕಡಿಮೆ ಆಗಿ ಜೀವನದಲ್ಲಿ ಒಂದು ಸಕಾರಾತ್ಮಕತೆ ನಮ್ಮಲ್ಲಿ ಹೆಚ್ಚಾಗ್ತಾ ಹೋಗುತ್ತದೆ. ಹಾಗಾಗಿ ನಾವು ಪ್ರತಿ ಬಾರಿಯೂ ಕೂಡ ನಾವು ನವಗ್ರಹ ಪೂಜೆಯನ್ನು ಮಾಡಬೇಕು. ನವಗ್ರಹವನ್ನು ಪೂಜೆ ಮಾಡ್ಬೇಕಂತಂದ್ರೆ ಯಾವ ವಾರ ಮಾಡುವುದು ತುಂಬ ಶ್ರೇಷ್ಠ ಅನ್ನೋದಾದ್ರೆ ಶನಿವಾರ ನಾವು ನವಗ್ರಹ ಒಂದು ಪ್ರದಕ್ಷಿಣೆ ಹಾಕುವುದು ತುಂಬಾನೇ ಒಳ್ಳೆಯದು. ಅದು ಬಿಟ್ಟು ಬೇರೆ ದಿವಸಗಳಲ್ಲಿ ಮಾಡುವುದಾದ್ರೆ ಖಂಡಿತ ಮಾಡ್ಬೋದು, ತೊಂದರೆ ಇಲ್ಲ. ಈಗ ಧನುರ್ಮಾಸವು ನಡೀತಾ ಇರೋದ್ರಿಂದ ದಿನನಿತ್ಯವೂ ನೀವು ನವಗ್ರಹ ಪ್ರದಕ್ಷಿಣೆ ಹಾಕೋದ್ರಿಂದ ನಿಮಗೆ ತುಂಬಾನೇ ಒಂದು ಒಳ್ಳೆಯ ಶುಭ ಫಲ ಸಿಗುವಂಥದ್ದು. ಹಾಗೇನೆ ಬೇರೆ ದಿವಸ ಅಂತಂದ್ರೆ ಶನಿವಾರದ ದಿವಸ ತುಂಬಾನೇ ಒಂದು ಒಳ್ಳೆಯ ಶುಭ ಫಲ ಕೊಡುವಂಥದ್ದು. ನಾವು ಯಾವುದೇ ಒಂದು ದೇವಸ್ಥಾನಕ್ಕೆ ಹೋದ್ರೂ ಕೂಡ ಅಲ್ಲಿ ಒಂದು ನವಗ್ರಹ ಇದ್ದೇ ಇರುತ್ತೆ. ನಾವು ಮೊದಲು ದೇವರ ದರ್ಶನ ಮಾಡಿ ನಂತರದಲ್ಲಿ ನಾವು ನವಗ್ರಹ ಪ್ರದಕ್ಷಿಣೆ ಹಾಕಬೇಕಾಗುತ್ತದೆ. ಸೂರ್ಯದೇವನು ಯಾವಾಗ್ಲೂ ಪೂರ್ವಾಭಿಮುಖವಾಗಿಯೇ ಇರುವಂಥದ್ದು. ಮೊದಲು ನಾವು ಸೂರ್ಯದೇವನಿಗೆ ನಮಸ್ಕಾರ ಮಾಡಿಕೊಂಡು ನಮ್ಮ ಕೋರಿಕೆಯನ್ನು ಕೇಳಿಕೊಂಡು ನಂತರದಲ್ಲಿ ನಾವು ಪ್ರದಕ್ಷಿಣೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ಮೊದಲು ನಾವು ಸೂರ್ಯನ ಎಡಭಾಗದಿಂದ ಪ್ರಾರಂಭ ಮಾಡಬೇಕಾಗುತ್ತದೆ. ಅಂದರೆ ಚಂದ್ರನ ಕಡೆಯಿಂದ ಬಲಭಾಗಕ್ಕೆ 9 ಪ್ರದಕ್ಷಿಣೆಗಳನ್ನು ಹಾಕಬೇಕು. ಆದರೆ ಅದನ್ನು ಯಾವ ರೀತಿ ಪ್ರದಕ್ಷಿಣೆ ಹಾಕಬೇಕು ನಾವು ತಿಳ್ಕೋಬೇಕು. 9 ಪ್ರದಕ್ಷಿಣೆ ಹಾಕುವುದಂತೂ ನಿಜ, ಆದರೆ ಎಡಭಾಗದಿಂದ ಬಲಭಾಗಕ್ಕೆ ಬರೋ ರೀತಿಯಲ್ಲಿ 7 ಪ್ರದಕ್ಷಿಣೆಗಳನ್ನು ಹಾಕಬೇಕಾಗುತ್ತದೆ. ಮತ್ತೆ 7 ಪ್ರದಕ್ಷಿಣೆ ಆದ ನಂತರದಲ್ಲಿ ನಾವು ಬಲಭಾಗದಿಂದ ಎಡಭಾಗಕ್ಕೆ ಬರೋ ರೀತಿಯಲ್ಲಿ, ಅಂದರೆ ಯಾಕೆ ಅಂತಂದರೆ ರಾಹು ಕೇತುಗಳನ್ನು ಸ್ಮರಣೆ ಮಾಡ್ಕೊಳ್ತಾ ನಾವು ಬಲಭಾಗದಿಂದ ಎಡಭಾಗಕ್ಕೆ ನಾವು ಮತ್ತೆ ಇನ್ನ 2 ಪ್ರದಕ್ಷಿಣೆಗಳನ್ನು ಹಾಕಬೇಕು. ಅಲ್ಲಿಗೆ ನಮಗೆ 9 ಪ್ರದಕ್ಷಿಣೆಗಳು ಆಗುತ್ತೆ. ನೋಡಿ, ಮತ್ತೊಮ್ಮೆ ನಿಮಗೆ ಸರಳವಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ಎಡದಿಂದ ಬಲಭಾಗಕ್ಕೆ ಬರೋ ರೀತಿಯಲ್ಲಿ, ಅಂದರೆ ಸೂರ್ಯನ ಎಡದಿಂದ ಬಲಭಾಗಕ್ಕೆ ಬರೋ ರೀತಿಯಲ್ಲಿ 7 ಪ್ರದಕ್ಷಿಣೆಗಳು, ಮತ್ತೆ ಸೂರ್ಯನ ಬಲಭಾಗದಿಂದ ಅಂದರೆ ಬುಧನಿಂದ ಪ್ರಾರಂಭ ಮಾಡಬೇಕಾಗುತ್ತದೆ. ಅಲ್ಲಿಂದ ಪ್ರಾರಂಭ ಮಾಡಿ 2 ಪ್ರದಕ್ಷಿಣೆಗಳು, ರಾಹು ಕೇತುಗಳನ್ನು ಸ್ಮರಣೆ ಮಾಡಿಕೊಂಡು ನಾವು 2 ಪ್ರದಕ್ಷಿಣೆ ಹಾಕಬೇಕು. ಅಲ್ಲಿಗೆ ನಮಗೆ 9 ಪ್ರದಕ್ಷಿಣೆಗಳು ಆಗುತ್ತೆ. ಮೊದಲು 7, ನಂತರದಲ್ಲಿ ಇನ್ನೂ 2 ಸೇರಿಸಿ 9 ಪ್ರದಕ್ಷಿಣೆಗಳು ಆಗುತ್ತದೆ. ಕೊನೆಯಲ್ಲಿ ನಾವು ಎಲ್ಲ ಒಂದು ಪ್ರದಕ್ಷಿಣೆಗಳು ಮುಗಿದ ನಂತರದಲ್ಲಿ ಕೊನೆಯಲ್ಲಿ ನಾವು ಪ್ರತಿಯೊಂದು ದೇವರುಗಳನ್ನು ನೆನಪು ಮಾಡಿಕೊಳ್ಳುತ್ತಾ, ಯಾಕೆ ನಾವು ಬಲಭಾಗದಿಂದ ಎಡಭಾಗಕ್ಕೆ ಮತ್ತೆ 2 ಪ್ರದಕ್ಷಿಣೆ ಹಾಕಬೇಕು ಅಂತಂದ್ರೆ ಶನಿಗೆ ಎಡಭಾಗದಲ್ಲಿ ರಾಹು ಮತ್ತು ಕೇತು ಉತ್ತರಾಭಿಮುಖವಾಗಿ ಒಬ್ಬರನ್ನೊಬ್ಬರು ಪರಸ್ಪರ ನೋಡ್ಕೊಳ್ತಾ ಇರ್ತಾರೆ. ಹಾಗಾಗಿ ನಾವು ಬುಧನಿಂದ ಪ್ರಾರಂಭ ಮಾಡಿ ಬಲಭಾಗದಿಂದ ಎಡಭಾಗಕ್ಕೆ ನಾವು 2 ಪ್ರದಕ್ಷಿಣೆಗಳನ್ನು ಹಾಕಬೇಕಾಗುತ್ತದೆ. ಅಲ್ಲಿಗೆ ನಮಗೆ 9 ಪ್ರದಕ್ಷಿಣೆಗಳು ಆಗುತ್ತದೆ. ಪ್ರದಕ್ಷಿಣೆ ಹಾಕುವಂಥ ಸಮಯದಲ್ಲಿ ನೀವು ಪ್ರತಿಯೊಂದು ಗ್ರಹಗಳಿಗೂ ಸಂಬಂಧಪಟ್ಟಂತೆ ಮಂತ್ರಗಳನ್ನು ಹೇಳಿಕೊಂಡು ಪ್ರದಕ್ಷಿಣೆ ಹಾಕಿದರೆ ತುಂಬಾನೇ ಒಳ್ಳೆಯದು. ಆ ಮಂತ್ರ ಉಚ್ಚಾರಣೆ ಸ್ಪಷ್ಟವಾಗಿರಬೇಕು. ಇಲ್ಲ ಅಂತಂದರೆ ನೀವು ಈ ರೀತಿಯಾಗಿ ಕೂಡ ಮಾಡಿಕೊಳ್ಳಬಹುದು. ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ ಅಂತ ಹೇಳಿ ನೀವು ಈ ಒಂದು ಮಂತ್ರವನ್ನು ನೀವು ಎಷ್ಟು ಪ್ರದಕ್ಷಿಣೆ ಹಾಕ್ತಾ ಇರ್ತೀರೋ ಅಷ್ಟು ಪ್ರದಕ್ಷಿಣೆಗಳನ್ನು ಹೇಳಿಕೊಳ್ತಾ ನೀವು ಆ ಒಂದು ಪ್ರದಕ್ಷಿಣೆ ಹಾಕೊಳ್ತಾ ಹೋಗುವುದು ತುಂಬಾನೇ ಸೂಕ್ತವಾದದ್ದು.
ಇಷ್ಟು ಪ್ರದಕ್ಷಿಣೆಗಳು ಅಂದರೆ 9 ಪ್ರದಕ್ಷಿಣೆ ಹಾಕಿದ ನಂತರದಲ್ಲಿ ನಾವು ಅಷ್ಟು ಸಂಪೂರ್ಣ ನಮಗೆ ಫಲ ಸಿಗಬೇಕು ಅಂತಂದರೆ ನಾವು ಈ ರೀತಿಯಾಗಿ ಮಾಡಬೇಕು. ಅಂದರೆ ಸೂರ್ಯ, ಚಂದ್ರ, ಕುಜ, ಬುಧ ಮತ್ತು ಗುರು, ಶುಕ್ರ, ಶನಿ, ರಾಹು, ಕೇತುವನ್ನು ಮತ್ತೊಮ್ಮೆ ನಾವು ಸ್ಮರಿಸುತ್ತಾ ಒಂದೊಂದು ಪ್ರದಕ್ಷಿಣೆಗಳನ್ನು ಮಾಡಿ ನವಗ್ರಹಗಳಿಗೆ ನಾವು ಬೆನ್ನನ್ನು ತೋರಿಸೋದಕ್ಕೆ ಹೋಗಬಾರ್ದು. ನಾವು ಹಿಮ್ಮುಖದಲ್ಲಿ ಅಂದರೆ ನಾವು ದೇವರ ಕಡೆ ನೋಡ್ಕೊಳ್ತಾ ನಾವು ಹಿಮ್ಮುಖಕ್ಕೆ ಬಂದು ನಂತರದಲ್ಲಿ ನೀವು ಮನೆಗೆ ಹೋಗ್ಬೋದು. ಆದರೆ ನಾವು ಕೆಲವೊಂದು ತಪ್ಪುಗಳು ಮಾಡ್ತಾ ಇರ್ತೇವೆ. ಪ್ರದಕ್ಷಿಣೆ ಹಾಕ್ಬೇಕಾದ್ರೆ ಏನು ಮಾಡ್ತೇವೆ ಅಂತಂದರೆ, ಈಗ ಫಾರ್ ಎಕ್ಸಾಂಪಲ್ ನಿಮ್ಗೆ ಹೇಳ್ಬೇಕು ಅಂತಂದ್ರೆ ಅರಳಿಕಟ್ಟೆ ನಮಸ್ಕಾರ ಮಾಡ್ತಾ ಇರ್ತೇವೆ, ಮರವನ್ನು ಮುಟ್ಟಿ ನಮಸ್ಕಾರ ಮಾಡ್ಕೊಳ್ತಿರ್ತೇವೆ. ಅದೇ ರೀತಿಯೇ ನವಗ್ರಹ ಪೂಜೆ ಮಾಡ್ಬೇಕಾದ್ರೂ ಕೂಡ ಪ್ರತಿಯೊಬ್ಬರು, ತುಂಬ ಜನ ನಾನು ನೋಡಿದ್ದೇನೆ, ನವಗ್ರಹ ಪ್ರತಿ ಬಾರಿಯೂ ಮುಟ್ಟಿ ಮುಟ್ಟಿ ನಮಸ್ಕಾರ ಮಾಡ್ತಾ ಇರ್ತಾರೆ. ಆ ತಪ್ಪನ್ನು ಮಾಡೋದಕ್ಕೆ ಹೋಗಬೇಡಿ. ನವಗ್ರಹ ನಾವು ಮುಟ್ಟೋದಕ್ಕೆ ಹೋಗಬಾರ್ದು, ದೂರದಿಂದನೇ ನಾವು ಪ್ರದಕ್ಷಿಣೆ ಹಾಕಬೇಕಾಗುತ್ತದೆ. ಆಮೇಲೆ ಕೆಲವೊಬ್ರು ಏನು ಮಾಡ್ತಾರೆ ಅಂತಂದ್ರೆ, ನಾವು ಮೊದಲು ಒಂದು ಪ್ರಾರಂಭ ಮಾಡೋದಕ್ಕಿಂತ ಮುಂಚೆನೇ ನಾವು ಮೊದಲು ಶುದ್ಧಿ ಆಗಬೇಕು. ಒಗೆದ ಶುಭ್ರವಾದ ಬಟ್ಟೆಯನ್ನು ಹಾಕಿಕೊಂಡು ಹೋಗಿ ಮೊದಲು ನಾವು ದೇವಸ್ಥಾನಕ್ಕೆ ಒಳಗೆ ಹೋಗೋದಕ್ಕಿಂತ ಮುಂಚೆ ಕೈಕಾಲನ್ನು ತೊಳೆದುಕೊಂಡು ದೇವರ ಒಂದು ಪ್ರದಕ್ಷಿಣೆಯನ್ನು ಮಾಡಿಕೊಂಡು, ಅಂದರೆ ದೇವರ ಒಂದು ದರ್ಶನ ಮಾಡಿಕೊಂಡು ನಮಸ್ಕಾರ ಮಾಡಿಕೊಂಡು ನಂತರದಲ್ಲಿ ನವಗ್ರಹಕ್ಕೆ ಹೋಗಿ ನಮಸ್ಕಾರ ಮಾಡಿಕೊಂಡು ನಾವು ದೇವರ ಕಡೆ ಮುಖ ಮಾಡಬಾರ್ದು. ದೇವರನ್ನು ನೋಡ್ತಾನೆ ನಾವು ಹಿಮ್ಮುಖಕ್ಕೆ ಬಂದು ನಾವು ವಾಪಸ್ ಮನೆಗೆ ಬರಬೇಕಾಗುತ್ತೆ. ಕೆಲವೊಬ್ರು ಏನು ಮಾಡ್ತಾರೆ ಅಂತಂದರೆ ನವಗ್ರಹ ಎಲ್ಲ ಸುತ್ತಿದ ನಂತರದಲ್ಲಿ ಕೈಕಾಲು ತೊಳೆದುಕೊಳ್ಳುವಂಥದ್ದು ಕೆಲವೊಂದು ತಪ್ಪುಗಳನ್ನ ಮಾಡ್ತಾ ಇರ್ತಾರೆ. ಆ ತಪ್ಪುಗಳು ಮಾಡೋದಕ್ಕೆ ಹೋಗಬೇಡಿ, ಅದು ತುಂಬಾನೇ ತಪ್ಪಾಗುತ್ತೆ. ನಮಗೆ ಏನಂತಂದ್ರೆ ನಾವು ಎಷ್ಟು ಪ್ರದಕ್ಷಿಣೆ ಹಾಕಿರ್ತೀವೋ ನಮ್ಗೆ ಆ ಫಲ ಸಿಗೋದಿಲ್ಲ. ಹಾಗಾಗಿ ಕೈಕಾಲನ್ನು ತೊಳೆಯೋದಕ್ಕೆ ಹೋಗಬಾರ್ದು. ಅದರ ಜೊತೆಯಲ್ಲಿ ನಾವು ನವಗ್ರಹಗಳನ್ನು ಮುಟ್ಟಿ ಕೂಡ ನಮಸ್ಕಾರ ಮಾಡೋದಕ್ಕೆ ಹೋಗಬಾರ್ದು. ದೂರದಿಂದಲೇ ನಾವು ಪ್ರದಕ್ಷಿಣೆ ಹಾಕಬೇಕಾಗುತ್ತದೆ. ಒಂದೊಂದು ದೇವಸ್ಥಾನದಲ್ಲಿ ಒಂದೊಂದು ರೀತಿಯಲ್ಲಿ ನಾವು ನವಗ್ರಹಗಳು ನೋಡ್ತಾ ಹೋಗ್ತೇವೆ. ಒಂದೊಂದು ದೇವಸ್ಥಾನದಲ್ಲಿ, ಕೆಲವೊಂದು ದೇವಸ್ಥಾನಗಳಲ್ಲಿ ಸಪ್ರೇಟ್ ಸಪ್ರೇಟೇನೆ, ಅಂದರೆ ಸೂರ್ಯನಿಗೆ ಒಂದು ಪುಟ್ಟದಾದ ಒಂದು ದೇವಸ್ಥಾನ, ಚಂದ್ರನಿಗೆ ಬೇರೆ ಪುಟ್ಟದಾಗಿ ದೇವಸ್ಥಾನ, ಈ ರೀತಿಯಾಗಿ ಸಪ್ರೇಟಾಗೇ ಒಂದು ದೇವಸ್ಥಾನದ ರೀತಿಯಲ್ಲಿ ಮಾಡಿರ್ತಾರೆ. ಕೆಲವೊಂದು ಕಡೆ ಏನಪ್ಪ ಅಂತಂದ್ರೆ ಒಂದೇ ಕಡೆ ಮಾಡಿರ್ತಾರೆ. ಒಂದೊಂದು ದೇವಸ್ಥಾನದಲ್ಲಿ ಒಂದೊಂದು ರೀತಿ ಇರುತ್ತೆ, ಆದರೆ ಎಲ್ಲ ಫಲಗಳು ಕೂಡ ಒಂದೇ ರೀತಿನೇ ನಮಗೆ ಸಿಗುವಂಥದ್ದು. ಸೊ ಹಾಗಾಗಿ ನೀವು ಇರುವಂಥ ಒಂದು ಜಾಗದಲ್ಲಿ ನಿಮಗೆ ಯಾವ ರೀತಿ ನವಗ್ರಹಗಳಲ್ಲಿ ಪ್ರದಕ್ಷಿಣೆ ಹಾಕೋದಕ್ಕೆ ಸಿಗುತ್ತೋ ಅದೇ ರೀತಿನೇ ನೀವು ದೇವಸ್ಥಾನಕ್ಕೆ ಹೋಗಿ ಪ್ರದಕ್ಷಿಣೆ ಹಾಕ್ಬಿಟ್ಟು ಮೊದಲು ನಾವು ದೇವರ ಒಂದು ನಮಸ್ಕಾರ ಮಾಡಿಕೊಂಡು ನಂತರದಲ್ಲಿ ನಾವು ನವಗ್ರಹಕ್ಕೆ ಹೋಗಿ ನಮಸ್ಕಾರ ಮಾಡಿಕೊಂಡು ಆಮೇಲೆ ನಾವು ಮನೆಗೆ ಮರಳಿ ಬರಬಹುದು. ಯಾವುದೇ ಗ್ರಹಗಳ ದೋಷಗಳಿದ್ದರೂ ಕೂಡ ನೀವು ಇದೇ ರೀತಿಯೇ ಒಂದು ನವಗ್ರಹ ಪ್ರದಕ್ಷಿಣೆ ಹಾಕಿ ಪೂಜೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಹಾಗೆ ಮತ್ತೊಂದು ಮಾಹಿತಿ ಅಂತಂದರೆ, ಎಲ್ಲರೂ ಏನು ಅನ್ಕೊಳ್ತಾರೆ ಅಂತಂದರೆ ನವಗ್ರಹ ಅಂದರೆ 9 ಪ್ರದಕ್ಷಿಣೆ ಹಾಕುವುದು ಅಂತೇಳಿ. ನಾನು ಯಾವ ರೀತಿ ನೀವು ಪ್ರದಕ್ಷಿಣೆ ಹಾಕಬೇಕು, ಹೇಗೆ ಮಾಡಬೇಕು ಅನ್ನೋದನ್ನು ಕೂಡ ಈಗಾಗಲೇ ಮಾಹಿತಿಗಳನ್ನ ಕೊಟ್ಟಿದ್ದೇನೆ. ಎಷ್ಟು ವಾರಗಳು ಮಾಡಬೇಕು ಅನ್ನೋದಾದರೆ 9 ವಾರಗಳು ತುಂಬ ಸೂಕ್ತವಾದದ್ದು. 9 ಶನಿವಾರಗಳು ನೀವು ಹೋಗಿ ನವಗ್ರಹಕ್ಕೆ ಪ್ರದಕ್ಷಿಣೆ ಹಾಕಿ ಬರೋದ್ರೊಳಗೆ ನಿಮಗೆ ಒಂದು ಶುಭ ಫಲಗಳನ್ನು ಸಹ ಪಡಿತಾ ಹೋಗ್ತೀರಿ. ಒಂದು ನೀವು 9 ವಾರಗಳ ನಂತರದಲ್ಲೂ ಕೂಡ ಅದನ್ನು ಮುಂದುವರ್ಸ್ಕೊಂಡು ಹೋಗಿ ಇನ್ನೂ ಒಂದು ಒಳ್ಳೆಯ ಶುಭ ಫಲಗಳನ್ನು ನೀವು ಪಡಿತಾ ಹೋಗ್ಬೋದು. ಇದರ ದೋಷಗಳು ಇದ್ದರೆ ಅಷ್ಟೇ ಮಾಡಬೇಕು ಅಂತಲ್ಲ, ಪ್ರತಿಯೊಬ್ಬರು ಕೂಡ ನವಗ್ರಹ ಪ್ರದಕ್ಷಿಣೆ ಮಾಡೋದ್ರಿಂದ ನಮ್ಮ ಕಷ್ಟಗಳನ್ನು ನಾವು ಕಡಿಮೆ ಮಾಡಿಕೊಳ್ಳಬಹುದು. ಹಾಗೆಯೇ ಈ ನವಗ್ರಹಗಳ ಬಗ್ಗೆ ತಿಳಿದುಕೊಳ್ಳುವಂಥ ಮಾಹಿತಿಗಳು ತುಂಬಾ ಇರುತ್ತೆ. ಆದರೆ ನಾನು ಎಷ್ಟರ ಮಟ್ಟಿಗೆ ಸಾಧ್ಯನೋ ಅಷ್ಟರ ಮಟ್ಟಿಗೆ ಮಾತ್ರ, ನನಗೆ ಗೊತ್ತಿರೋಷ್ಟು ಮಟ್ಟಿಗೆ ಮಾತ್ರ ನಿಮಗೆ ಒಂದು ಮಾಹಿತಿಗಳನ್ನು ಕೊಟ್ಟಿದ್ದೇನೆ. ಸೊ ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ಆದಷ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.